ದೇವನಹಳ್ಳಿ ಬಳಿ ಭೂಸ್ವಾಧೀನವನ್ನ ರದ್ದುಗೊಳಿಸಿದಂತ ಹಿನ್ನೆಲೆಯಲ್ಲಿ ಏರೋಸ್ಪೇಸ್ ಉತ್ತರ ಕರ್ನಾಟಕದಲ್ಲಿ ಸ್ಥಾಪಿಸುವಂತೆ ಇದೀಗ ಒತ್ತಾಯ ಹೆಚ್ಚಾಗ್ತಾ ಇರುವುದು ಉದ್ದೇಶಿತ ಏರೋಸ್ಪೇಸ್ ಪಾರ್ಕ್ ಉತ್ತರ ಕರ್ನಾಟಕದಲ್ಲಿ ಸ್ಥಾಪಿಸಿ ಸರ್ಕಾರಕ್ಕೆ ಹುಬ್ಬಳ್ಳಿಯ ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆ ಹೀಗೆ ಮನವಿಯನ್ನ ಮಾಡಿಕೊಂಡಿದೆ ಹುಬ್ಬಳ್ಳಿ ಧಾರವಾಡ ಇಲ್ಲವೇ ಬೆಳಗಾವಿಯಲ್ಲಿ ಸ್ಥಾಪಿಸಬೇಕು ಇದು ಸಮಗ್ರ ಕರ್ನಾಟಕದ ಅಭಿವೃದ್ಧಿಗೆ ಸಹಾಯವಾಗಲಿದೆ ಡಿಫೆನ್ಸ್ ಪಾರ್ಕ್ಗಾಗಿ ಉತ್ತರ ಕರ್ನಾಟಕ ಹಕ್ಕೊತ್ತಾಯವನ್ನ ಮಾಡಿಕೊಳ್ತಾ ಇದೆ ಪ್ರಾದೇಶಿಕ ಅಸಮತೋಲನ ನಿವಾರಣೆಗೆ ಇದನ್ನು ಪ್ರತಿಪಾದಿಸ್ತಾ ಇದ್ದಾರೆ ಪ್ರಾದೇಶಿಕ ಅಸಮತೋಲನ ಅನ್ನೋದು ಇದೆ ಅದನ್ನು ಸರಿಪಡಿಸ್ಬೇಕು ಪ್ರಾದೇಶಿಕ ಸಮತೋಲನವನ್ನು ಮಾಡಬೇಕು ಅಂತ ಇಲ್ಲಿಗೆ ನೀವು ಇದನ್ನ ಮಾಡಬೇಕು ಅಂತ ಕೇಳ್ಕೊಳ್ತಾ ಇರುವಂತದ್ದು ಸೊ ದೇವನಹಳ್ಳಿ ಬಳಿ ಹೇಗಿದ್ರು ಭೂ ಸ್ವಾಧೀನವನ್ನ ರದ್ದುಗೊಳಿಸಿ ಆಗಿದೆ ಈ ಹಿನ್ನೆಲೆಯಲ್ಲಿ ಈಗ ಏರೋಸ್ಪೇಸ್ ಮಾಡಬೇಕು ಅಂತ ಏನ್ ಅನ್ಕೊಂಡಿದಾರೋ ಅದನ್ನ ಉತ್ತರ ಕರ್ನಾಟಕದಲ್ಲೇ ಸ್ಥಾಪಿಸಿ ಹೀಗೊಂದು ಒತ್ತಾಯವನ್ನು ಆ ಭಾಗದ ನಾಯಕರುಗಳು ಮಾಡ್ತಾ ಇದ್ದಾರೆ ಉದ್ದೇಶಿತ ಏರೋಸ್ಪೇಸ್ ಪಾರ್ಕ್ ಉತ್ತರ ಕರ್ನಾಟಕದಲ್ಲಿ ಸ್ಥಾಪಿಸೋದ್ರಿಂದ ಆ ಭಾಗದ ಜನರಿಗೆ ಉದ್ಯೋಗ ಅನ್ನೋದು ಸಿಗತ್ತೆ ಅಭಿವೃದ್ಧಿ ಅನ್ನೋದು ಆಗತ್ತೆ ಸೊ ಅದನ್ನು ಮಾಡಬಾರ್ದು ಅನ್ನೋದು ಬೇಡಿಕೆ ಆಗಿದೆ ಆ ಕಾರಣಕ್ಕಾಗಿ ಸರ್ಕಾರಕ್ಕೆ ಹುಬ್ಬಳ್ಳಿಯ ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆ ಮನವಿ ಒಂದನ್ನು ಮಾಡಿಕೊಂಡಿದೆ ಹುಬ್ಬಳ್ಳಿ ಧಾರವಾಡ ಇಲ್ಲವೇ ಬೆಳಗಾವಿ ಎಲ್ಲಾದ್ರೂ ಓಕೆ ನೀವು ಈ ಕಡೆ ಸ್ಥಾಪಿಸ್ಬೇಕು ಅನ್ನೋದನ್ನ ಕೇಳ್ಕೊಳ್ತಾ ಇದೆ ಆಗ್ರಹಿಸ್ತಾ ಇದೆ ಇದು ಸಮಗ್ರ ಕರ್ನಾಟಕದ ಅಭಿವೃದ್ಧಿಗೆ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ ಸಮಗ್ರವಾಗಿ ಕರ್ನಾಟಕ ಅಭಿವೃದ್ಧಿ ಆಗಬೇಕು ಅಂತ ಅಂದ್ರೆ ಉತ್ತರ ಕರ್ನಾಟಕ ಇದ್ ಇದನ್ನ ಶಿಫ್ಟ್ ಮಾಡಬೇಕು ಅನ್ನೋದನ್ನ ಕೇಳ್ಕೊಳ್ತಾ ಇರೋದು ಡಿಫೆನ್ಸ್ ಪಾರ್ಕ್ಗಾಗಿ ಉತ್ತರ ಕರ್ನಾಟಕ ಈ ಒಂದು ಹಕ್ಕೊತ್ತಾಯವನ್ನು ಮಾಡಿದೆ ಸೊ ಇದಕ್ಕೆ ಸರ್ಕಾರ ಯಾವ ರೀತಿಯಾದಂಥ ಚಿಂತನೆಯನ್ನ ನಡೆಸುತ್ತೆ ಯಾವ ರೀತಿಯಾದಂತ ನಿರ್ಧಾರವನ್ನ ಕೈಗೊಳ್ಳುತ್ತೆ ಇದಕ್ಕೆ ಸಮ್ಮತಿಯನ್ನ ನೀಡುತ್ತಾ ಅನ್ನೋದು ಪ್ರಶ್ನೆ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಎಲ್ಲಪ್ಪ ವಾಣಿಜ್ಯೋದ್ಯಮ ಸಂಸ್ಥೆಯವರನ್ನ ಮಾತಾಡಿಸಿದ್ದಾರೆ ಅವ್ರಿಗೇನು ಏನ್ ಹೇಳಿದ್ದಾರೆ ಕೇಳ್ಕೊಂಡು ಬರೋಣ ಬನ್ನಿ ಏರೋಸ್ಪೇಸ್ಗಾಗಿ ಹಗ್ಗ ಜಗ್ಗಾಟ ಇಲ್ಲಿ ಆರಂಭವಾಗಿವೆ ನಮ್ಮ ಜಿಲ್ಲೆಗೆ ಬೇಕು ನಮ್ಮ ಜಿಲ್ಲೆಗೆ ಬೇಕು ಅಂತೇಳಿ ರಾಜಕೀಯ ಹಗ್ಗಾಟ ಇಲ್ಲಿ ಅಂದರೆ ಜೋರಾಗಿ ಜಂಗಿ ಕುಸ್ತಿಗಳು ನಡೆದಿವೆ ಇದರ ನಡುವೆ ಇಲ್ಲಿ ಅಂದರೆ ಕೇವಲ ಬಿಹೈಂಡ್ ಬೆಂಗಳೂರು ಮಾತಿನಲ್ಲಿ ಕೇವಲ ಹೇಳಿಕ್ಕೆ ಹೋಗಬೇಡ್ರಿ ಕಾರ್ಯರೂಪಕ್ಕೂ ತರಿ ಉತ್ತರ ಕರ್ನಾಟಕಕ್ಕೆ ಈ ಒಂದು ಏರೋಸ್ಪೇಸನ್ನು ಕೊಡಿ ಅಂತೇಳಿ ಹುಬ್ಬಳ್ಳಿಯ ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆ ಇಲ್ಲಿ ಅಂದರೆ ಸರ್ಕಾರಕ್ಕೆ ಒಂದು ಮನವಿ ಮಾಡಿದೆ ಪತ್ರ ಬರೆದಿದೆ ಈ ಸನ್ಪಟ್ಟಿಗೆ ವಾಣಿಜ್ಯೋದ್ಯಮ ಸಂಸ್ಥೆಯ ಜನ ನಾನು ಅವರನ್ನೇ ಮಾತಾಡಿಸ್ತೀನಿ ಸರ್ ಸರ್ಕಾರಕ್ಕೆ ಒಂದು ವಿಶೇಷವಾದಂಥ ಒಂದು ಮನವಿ ಮಾಡಿದ್ರಿ ಏನು ಸರ್ ಅದು ನಮಸ್ಕಾರ ಏರೋಸ್ಪೇಸ್ ಒಂದು ಬಹುದಿನದ ಬೇಡಿಕೆ ಬೆಂಗಳೂರು ದಿನದಿಂದ ಸ್ಥಾಪನೆ ಆಗುವ ಸ್ಥಿತಿ ಇದ್ದಾಗ ನಾವು ಯಾವುದೇ ರೀತಿ ಎಲ್ಲರೂ ಸ್ವಾಗತ ಮಾಡಿದ್ವಿ ರೈತರ ಹೋರಾಟಕ್ಕೆ ಮೆಡೋದು ಸರ್ಕಾರ ರೈತರಿಗೆ ಅನುಕೂಲ ಮಾಡಬೇಕಂತೇಳಿ ಆ ಪ್ರಾಜೆಕ್ಟ್ ಹಿಂತುಕೊಂಡಿದೆ ಇಂಥ ಸಂದರ್ಭದಲ್ಲಿ ಆಂಧ್ರ ಆಗಲಿ ತೆಲಂಗಾಣ ಬೇರೆ ರಾಜ್ಯದವರು ಇದನ್ನು ಪಡ್ಕೋಬಾರ್ದು ಸರ್ಕಾರ ಯಾವಾಗ ವಿಷಯ ಬಂದಾಗ ಬಿಹಾಂಡ್ ಬೆಂಗಳೂರು ಬಿಹಾಂಡ್ ಬೆಂಗಳೂರು ಅಂತ ಹೇಳಿ ಎಲ್ಲ ಸರ್ಕಾರ ಹೇಳ್ತಾ ಇದ್ದಾವೆ ಅದಕ್ಕೆ ಹುಬ್ಳಿ ಧಾರವಾಡ ಬೆಳಗಾವ್ ಈ ಭಾಗದಲ್ಲಿ ಸುಮಾರು ನೂರಾರು ಎಕರೆ ಜಮೀನು ಇದೆ ಟಾಟಾ ಮಾರುಕಟ್ಟು ಉಳಿಸಿಕೊಟ್ಟ ಜಮೀನದಲ್ಲಿಯೂ ಸಹ ಅವರು ರಿಟರ್ನ್ ಕೊಡ್ಲಿಕ್ಕಾ ಇದ್ದಾರೆ ಅದಕ್ಕೆ ಸರ್ಕಾರ ಕಡೆ ಸರ್ಕಾರಿ ಜಮೀನು ಬ್ಯಾಂಕ್ ಇದೆ ಆದ ಕಾರಣಕ್ಕ ಏರೋಸ್ಪೇಸ್ ಸರ್ಕಾರ ಮುತುವರ್ಜಿ ವಹಿಸಿ ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗಾಗಿ ಇಲ್ಲೇ ಝೋನೂ ಹ್ಕೊಟ್ರಿದೆ ಹೈಕೋರ್ಟ್ ಬೆಂಚ್ ಇದೆ ಅದರ ಜೊತೆಗೆ ಇದು ಮಾತ್ರ ಉತ್ತರ ಕರ್ನಾಟಕವು ಕರ್ನಾಟಕದ ಬೆಂಗಳೂರು ಮತ್ತು ಮೈಸೂರು ಮಾದರಿ ಡೆವಲಪ್ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಈಗಾಗಲೇ ಬೆಂಗಳೂರು ಸುತ್ತಮುತ್ತಲೇ ಆಗಬೇಕು ತುಮಕೂರಿಗೆ ಆಗಬೇಕು ರಾಮನಗರ ಆಗಬೇಕು ಆಗಬೇಕು ಅಂತ ಒಂದು ಕಡೆ ಹಗ್ಗ ಜಗ್ಗಾಟ ನಡೆದಿವೆ ನಾವು ಯಾವ ರೀತಿ ಪ್ರಯತ್ನ ಮಾಡ್ತೀರಿ ಈಗಾಗಲೇ ಬೆಂಗಳೂರು ಆಗಬೇಕಂದಾಗ ಎಲ್ಲರೂ ಭಾಳ ಏಕೋ ಭಾವನೆಯಿಂದ ಒಪ್ಕೊಂಡಿದ್ವಿ ಕಾರಣಾಂತರದ ಶಿಫ್ಟ್ ಆಗೋ ವಿಷಯ ಬಂದಾಗ ಸೆಕೆಂಡ್ ಚಾಯ್ಸ್ ಉತ್ತರ ಕರ್ನಾಟಕ ಕೊಡಬೇಕು ನಾವು ಈ ಭಾಗದ ಜನಪ್ರತಿನಿಧಿ ಜೊತೆಗೆ ಸಂಬಂಧಪಟ್ಟ ಮಂತ್ರಿಗಳು ವಿಷಯ ವಿನಂತಿ ಮಾಡ್ಕೊತೀವಿ ತಾವು ಮುಖ್ಯಮಂತ್ರಿಗಳ ಮೇಲೆ ಮನವರಿಕೆ ಮಾಡಿ ನಮ್ಮ ಈ ಬೇಡಿಕೆ ಇಡಿಸ್ಬೇಕು ಒಂದು ವೇಳೆ ನಮಗೆ ಆಶಾ ಇದೆ ಮುಖ್ಯಮಂತ್ರಿಯವರು ಉತ್ತರ ಕರ್ನಾಟಕದ ಮೇಲೆ ಬಹಳ ಇದ್ದಾರೆ ಅವ್ರು ಕೊಡ್ತಾರೆ ಕೊಡ್ಲಿಕ್ಕೆ ನಾವೆಲ್ಲ ಜನಪ್ರತಿನಿಧಿ ಕೂಡಿ ಇದರ ಬಗ್ಗೆ ಒಂದು ರೂಪ ತಯಾರು ಮಾಡಿ ಮುಂದಿನ ಹಾದಿಗೆ ನಾವು ಅಣಿ ಹಾಕ್ತೇವೆ ಓಕೆ ಕೇವಲ ಬಿ ಬಾಯಿ ಮಾತರಲ್ಲಿ ಮಾತ್ರ ಬಿಹೈಂಡ್ ಬೆಂಗಳೂರು ಇದು ಕಾರು ರೂಪಾಯಕ್ಕೆ ಬರೋದು ಯಾವಾಗ ಈ ಏರೋಸ್ಪೇಸ್ ಸ್ಪೇಸ್ ಮುಂತಾಗ ಈ ವಾಣಿಜ್ಯೋದ್ಯಮ ಸಂಸ್ಥೆ ಏನು ಮಾಡಿದೆ ಈಗ ಈಗ ಏರೋಸ್ಪೇಸ್ ಪಾರ್ಕ್ ಫಸ್ಟ್ ಆಫ್ ಆಲ್ ಅವರು ಅಲ್ಲೇ ಬೆಂಗಳೂರಿಗೆ ಕೊಟ್ಟಿದ್ದರು ದೇವನಹಳ್ಳಿ ಅಂತ ಕೊಟ್ಟಿದ್ದರು ಅರೌಂಡ್ ಹದಿನೇಳು ಎಕರೆ ಹದಿನೇಳು ನೂರು ಎಕರೆ ಅವರು ಕೊಟ್ಟಿದ್ದರು ಅದನ್ನು ಈಗ ಅವರು ರೈತರು ವಿಡ್ರಾ ಮಾಡ್ಕೊಂಡಿದ್ದಾರೆ ಅದನ್ನು ಮಾಡಿದ್ರಿಂದ ಈಗಾದರೂ ನಮ್ಮ ನಾರ್ತ್ ಕರ್ನಾಟಕದ ಪ್ರತಿನಿಧಿಗಳು ಅಂದರೆ ಎಮ್ ಎಲ್ ಎಗಳು ಎಂ ಪಿಗಳು ಸೇರಿಬಿಟ್ಟು ಅದನ್ನು ಉತ್ತರ ಕರ್ನಾಟಕಕ್ಕೆ ತರೋ ಪ್ರಯತ್ನ ಅಂತ ಆಗಿ ಮಾಡಿದರೆ ಅದು ಬರೋ ಚಾನ್ಸಸ್ ಇದೆ ಈಗಾಗಲೇ ನಮ್ಮಲ್ಲಿ ಇರುವಂಥ ಎಂ ಪಿಗಳು ಆಗಲಿ ಮತ್ತು ಎಮ್ ಎಲ್ ಎಗಳಾಗಲಿ ತರೋದ್ರಿಂದ ನಮಗೆ ಇಲ್ಲಿ ಉತ್ತರ ಕರ್ನಾಟಕದ ಒಂದು ಬೆಳೆ ಬೆಳವಣಿಗೆ ಅನುಕೂಲ ಆಗ್ತದೆ ಇಲ್ಲಿ ಈ ಈಗ ನಡೆದಂಥ ಇನ್ವೆಸ್ಟರ್ಸ್ ಮೀಟ್ದಲ್ಲಿ ನಾವು ಭಾಳ ಎಕ್ಸ್ಪೆಕ್ಟ್ ಮಾಡಿದ್ವಿ ಒಂದೂ ಬರಲಿಲ್ಲ ಬೈ ಚಾನ್ಸ್ ಇದೇನೋ ಒಂದು ಸಿಕ್ಕಿದೆ ಸ್ಪೇ ಏರೋಸ್ಪೇಸ್ ಪಾರ್ಕ್ ಹೇಳಿ ಅದನ್ನಾದರೂ ತಂದ್ರೆ ನಮ್ಮ ನಾರ್ತ್ ಕರ್ನಾಟಕ ಬೇಲೂರಾಗಲಿ ಹುಬ್ಳಿದವಾಡಾಗಲಿ ಆಗಲಿ ಬೆಳಗಾವ್ ಮೊದಲೇ ಆಗಲಿ ಎಲ್ಲಾದರೂ ಬಂತಂದ್ರೆ ನಮ್ಮ ನಾರ್ತ್ ಕರ್ನಾಟಕ ಇಂಡಸ್ಟ್ರಿ ಡೆವಲಪ್ ಆಗಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತೇನೆ ನಾನು ಓಕೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಈಗಾಗಲೇ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡ್ತೀವಿ ಮುಖ್ಯಮಂತ್ರಿಗಳು ಅಷ್ಟೇ ಸಹಿತ ಇಲ್ಲಿ ಅಂತಂದರೆ ಬೇರೆ ಬೇರೆ ರೀತಿಯಾಗಿ ಅಂದರೆ ಉತ್ತರ ಕರ್ನಾಟಕದ ಬದ ಏನು ಬರುವಂತಹ ಪ್ರತಿಯೊಬ್ಬ ಸಚಿವರಿರ್ಬೋದು ಮತ್ತು ಶಾಸಕರು ಇರ್ಬೋದು ಎಲ್ಲರಿಗೂ ಹೋಗಿ ನಾವು ಇಲ್ಲಿ ಅಂದರೆ ಭೇಟಿ ಆಗ್ತೀವಿ ಮನವಿಯನ್ನು ಕೊಡ್ತೀವಿ ಉದ್ದೇಶ ಇಷ್ಟೇ ಅಂದರೆ ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗಬೇಕಾದ್ರೆ ಏರೋಸ್ಪೇಸ್ ಪಾರ್ಕ್ ಇಲ್ಲಿ ಅಂತಂದರೆ ಹುಬ್ ಉತ್ತರ ಕರ್ನಾಟಕಕ್ಕೆ ಬರಬೇಕು ಅಂದಾಗ ಮಾತ್ರ ಇಲ್ಲಿ ಅಂದರೆ ಉತ್ತರ ಕರ್ನಾಟಕ ಇಲ್ಲಿ ಅಭಿವೃದ್ಧಿ ಆಗಲು ಸಾಧ್ಯ ಹೀಗಾಗಿ ಸರ್ಕಾರ ಈ ಸಂಘಟನೆಗೆ ಮನಸ್ಸು ಮಾಡಿ ಉತ್ತರ ಕರ್ನಾಟಕಕ್ಕೆ ಈ ಪಾರ್ಕ್ ಮಾಡಲಿ ಅನ್ನೋದು ವಾಣಿಜ್ಯೋದ್ಯಮ ಸಂಸ್ಥೆ